ಸರಿತಾ, ನೀನು ಆಚೆಕಡೆ ಸಾರ್ಸ್ಕೊಂಡು ಬಂದ್ಬಿಡೋಗಮ್ಮಿ, ನಾನು ಒಳಗಡೆ ಬೇರೆ ಕೆಲಸ ನಾನು ನೋಡ್ಕೊಂತೀನಿ. ಸಾರಿಸಿ ರಂಗೋಲಿ ಹಾಕೆಲ್ಲ ಬಂದಿದ್ದೀನಿ ಅತ್ತೆ, ಇನ್ನೇನಿಲ್ಲ ಕೆಲಸ, ಹೋಗಿ ನೀವು ಸ್ನಾನ ಮಾಡ್ಕೊಂಡು ಬರೋಗಿ. ಆ ಏನಂದೆ? ಎಲ್ಲ ಕೆಲಸ ಆಗೈತೆ ಅತ್ತೆ, ಅಡುಗೆ ಗಿಡಿಗೆ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ ನೋಡಿ. ನಾನು ರೆಡಿ ಆಗಿದ್ದೀನಿ ಸ್ನಾನ ಮಾಡ್ಕೊಂಡು, ನೀವು ಹೋಗಿ ಸ್ನಾನ ಮಾಡ್ಕೊಂಡು ಬೇಗ ರೆಡಿಯಾಗಿ ಬರೋಗ್ರಿ. ಹಾಂ, ನಾಗರಿಗೆ ಹೋಗಿ ಬಂದು ಆಮೇಲೆ ಮುಂದಿನ ಕೆಲಸ ನೋಡೋಣ. ಅಷ್ಟೊತ್ತಿಗೆ ಶಾಂತಮ್ಮನ ಬಂದ್ಬಿಡ್ತಾಳೆ. ಹ್ಞೂ ಸರಿನಮ್ಮ, ಆಯ್ತು, ಒಳ್ಳೆ ಕೆಲಸ. ಹಾಂ, ಹಂಗಾದ್ರೆ ನಾನು ಹೋಗ್ಲಾ ಸ್ನಾನಕ್ಕೆ? ಹ್ಞೂ ಸರಿ ಸರಿ.
ಸರಿತಾ, ಮಕ್ಕಳೆಲ್ಲೋದ್ರು?
ಮಕ್ಕಳು ಅಲ್ಲಿ ಬೀದಿ ಕೊನೆಯಲ್ಲಿ ಗಣೇಶನ ಕೂರ್ಸೋರಲ್ವೇನ್ರಿ, ಅಲ್ಲಿ ಹೋಗಿದ್ದಾರೆ ಎಲ್ಲರೂ ಮಕ್ಕಳೆಲ್ಲ.
ಹುಷಾರು ಸರಿತಾ, ಎಲ್ಲಂದ್ರಲ್ಲೇ ಕಳಿಸ್ಬೇಡ. ಆ ಬೇಗ ಮನೆಗೆ ಬರಕ್ಕೆ ಹೇಳ್ಬೇಕಾಗಿತ್ತು. ಇವತ್ತು ಹಬ್ಬ, ಮನೇಲಿ ಇಲ್ದಂಗೆ ಏನ್ ಬೀದಿ ಬೀದಿ ಅಲಿಯೋದು ಮಕ್ಕಳು.
ಹ್ಞೂ ಬಂದ್ಬಿಡ್ತಾರೆ ಹೇಳಿ. ಹಾಂ ಸರಿತಾ, ಬಾಗಿಣಕ್ಕೆ ಎಲ್ಲ ರೆಡಿ ಮಾಡಮ್ಮ, ಜೋಡಿಸಿ ಇಟ್ಬಿಡು. ಶಾಂತಮ್ಮ ಬರ್ತಾಳೆ. ಹಾಂ, ಅಡುಗೆ ಗಿಡಿಗೆ ಎಲ್ಲ ಆಗೈತಲ್ಲ. ಹಾಂ, ಶಾಂತಮ್ಮನಿಗೆ ಅರ್ಶಿನ ಕುಂಕುಮ ಬಾಗಿನ ಕೊಟ್ಟು ಆಮೇಲೆ ನೀನು ನಿಂತವ್ರ ಮನೆಗೆ ಹೋಗಿ ಬಾರಮ್ಮ. ಹ್ಞೂನತ್ತೆ. ಹಾಂ, ಶಾಂತಮ್ಮ ಬರಲಿ, ನಾನು ಆರಾಮಾಗಿ ಹೋಗ್ತೀನಿ, ಪರವಾಗಿಲ್ಲ ಬಿಡಿ. ಹ್ಞೂ, ಮರಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿದ್ಯಾನಮ್ಮ? ಮರದಲ್ಲಿ ಜೋಡಿಸೋ ಎಲ್ಲ ಜೋಡಿಸಿದ್ಯಾ? ಎಲ್ಲ ನೆನಪೈತೆ ತಾನೇ ನಿನ್ಗೆ ಏನೇನು ಜೋಡಿಸ್ಬೇಕು ಅಂತ? ಹ್ಞೂನತ್ತೆ, ಒಂದು ಜೊತೆ ಮರಕ್ಕೆ ಅರ್ಶಿನ ಕುಂಕುಮ ಹಚ್ಚಿದ್ದೀನಿ. ಮರದಲ್ಲಿ ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ರವೆ, ಬೆಲ್ಲದಚ್ಚು, ಉಪ್ಪು, ತೆಂಗಿನಕಾಯಿ, ಹಣ್ಣು, ಬಳೆ, ಬಿಚ್ಚೋಲೆ, ಕನ್ನಡಿ ಕನ್ನಡಿ ಆಮೇಲೆ ಇನ್ನೇನು ಬಾಚಣಿಗೆ, ವಿಳ್ಯದೆಲೆ, ಅಡಿಕೆ, ಅರಿಶಿನ ಕುಂಕುಮ ಜೊತೆಗೆ ರವಿಕೆ ಬಟ್ಟೆ ಎಲ್ಲ ಇಟ್ಟಿದ್ದೀನತ್ತೆ. ದಕ್ಷಿಣ ಇಡು, ದಕ್ಷಿಣ ಇಡ್ಬೇಕಮ್ಮ ಅದರಲ್ಲಿ. ಅಮ್ಮ ಅಮ್ಮ ಅತ್ತಿಗೆ ನೋಡಿ ಯಾರೋ ಕೂಗ್ತಾ ಇರಂಗೈತೆ, ಶಾಂತನ್ ವಾಯ್ಸ್ ಇದ್ದಂಗೈತೆ. ಶಾಂತ ಬಾ ಶಾಂತ ಒಳಗೆ. ಓ, ಎಲ್ಲ ಪೂಜೆಗೆಲ್ಲ ರೆಡಿ ಆಗ್ಬಿಟ್ಟಿದೆ, ಒಳ್ಳೆ ಟೈಮ್ಗೆ ಬಂದಿದ್ದೀನಿ ಹಂಗಾದ್ರೆ ನಾನು. ಹೌದಮ್ಮ, ಬಾ ಬಾ ಇಲ್ಲಿ ನಿಂತ್ಕೋ ಬಾ, ಪೂಜೆ ಮಾಡಿ ಮಂಗಳಾರತಿ ತಗೊಳ್ಳೋಣ. ಅಮ್ಮ ತಾಯಿ ಗೌರಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ, ಆಯುಷು ಆರೋಗ್ಯ ಕೊಟ್ಟು ಎಲ್ಲಾನು ಕಾಪಾಡು ತಾಯಿ. ಹೀಗೆ ನಮ್ಮ ಮಗಳು ನಮ್ಮ ಮನೆಗೆ ವರ್ಷ ವರ್ಷ ತವರಿಗೆ ಬಂದು ಬಾಗಿನ ತಗೊಂಡೋಗ್ಲಿ, ಎಲ್ಲ ಹೆಣ್ಮಕ್ಳು ಅವ್ರವ್ರ ತವ್ರ ಮನೆಗೆ ಹೋಗಿ ಬಾಗಿನ ತಗೊಂಡೋಗ್ಲಿ ತಾಯಿ. ಸರಿತಾ, ಪ್ರತಿ ವರ್ಷ ನೀನು ಇದೇ ರೀತಿ ಗೌರಿ ಹಬ್ಬ ಆಚರಿಸ್ಕೊಂಡು ಹೋಗ್ಬೇಕಮ್ಮ, ಅರ್ಥ ಆಯ್ತಾ? ದೊಡ್ಡವರು ಇರಲಿ ಇರದಂಗೆ ಇರಲಿ, ಏನೋ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ವರ್ಷದಿಂದ ವರ್ಷಕ್ಕೆ, ಆದರೆ ನಾವು ಹಬ್ಬ ಹರಿದಿನಗಳು ಮಾತ್ರ ಬಿಡ್ ಬಿಡ್ದಂಗೆ ಪಾಲಿಸ್ಕೊಂಡು ಹೋಗ್ಬೇಕು, ಸರಿನಾ? ನಿನಗೂ ಅಷ್ಟೇ ಶಾಂತಮ್ಮ, ನಮ್ಮ ಮನೇಲಿ ನಡೆಯೋ ಪ್ರತಿಯೊಂದು ಹಬ್ಬಗಳು ನಾವು ಚಾಚು ತಪ್ಪದಂಗೆ ಆಚರಿಸ್ಕೊಂಡು ಹೋಗ್ಬೇಕಮ್ಮ. ಸರಿ ಮತ್ತೆ ಆಯಿತು. ಅರಿಶಿನ ಕುಂಕುಮ ಸಿಂಧೂರ ಇವೆಲ್ಲ ಸುಮ್ಮನೆ ಕೊಡೋದಿಲ್ಲ, ಪ್ರತಿಯೊಂದು ಒಬ್ಬರ ದೇವರ ಪ್ರತೀಕವಾಗಿ ಇದನ್ನು ಕೊಡ್ತೀವಿ. ಅರಿಶಿನ ಗೌರಿ ದೇವಿ, ಕುಂಕುಮ ಮಹಾಲಕ್ಷ್ಮಿ, ಸಿಂಧೂರ ಸರಸ್ವತಿ, ಬಾಚಣಿಗೆ ಶೃಂಗಾರ ಲಕ್ಷ್ಮಿ, ಕಾಡಿಗೆ ಲಜ್ಜಾಲಕ್ಷ್ಮಿ, ಅಕ್ಕಿ ಶ್ರೀಲಕ್ಷ್ಮಿ, ತೊಗರಿಬೇಳೆ ವರಲಕ್ಷ್ಮಿ, ಉದ್ದಿನಬೇಳೆ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿ ಸಂತಾನಲಕ್ಷ್ಮಿ, ವಿಳ್ಯದೆಲೆ ಧನಲಕ್ಷ್ಮಿ, ಅಡಿಕೆ ಇಷ್ಟಲಕ್ಷ್ಮಿ, ಫಲ ಹಣ್ಣು ಜ್ಞಾನಲಕ್ಷ್ಮಿ, ಬೆಲ್ಲ ರಸಲಕ್ಷ್ಮಿ, ವಸ್ತ್ರ ವಸ್ತ್ರಲಕ್ಷ್ಮಿ, ಹೆಸರುಬೇಳೆ ವಿದ್ಯಾಲಕ್ಷ್ಮಿ, ಈ ತರ ದೇವತೆಯರು ಹದಿನಾರು ಜನ ಇರ್ತಾರೆ. ಗೌರಿ, ಪದ್ಮ, ಶುಚಿ, ಮೇಧ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಾಹ, ಮಾತಾರಲೋಕ, ಮಾತಾರ, ಶಾಂತಿ, ಪೃಥ್ವಿ, ಧೃತಿ, ತುಷ್ಟಿ, ಸ್ವಾದಾದೇವಿ, ಇವರನ್ನ ಷೋಡಶ ಲಕ್ಷ್ಮೀರು ಅಂತ ಕರೀತಾರೆ. ಸೀರೆ ಸೆರಗಲ್ಲಿ ಮಹಾಲಕ್ಷ್ಮಿ ಸೌಭಾಗ್ಯ ರೂಪದಲ್ಲಿರ್ತಾಳೆ. ಹಂಗ ಅದಕ್ಕೋಸ್ಕರ ಸೆರಗಿಡಿದು ಮೊರನ ಬಾಗಿನ ಕೊಡ್ಬೇಕಮ್ಮ. ಮೊರದ ಬಾಗಿನಕ್ಕೆ ಸಂಸ್ಕೃತದಲ್ಲಿ ವೇಣುಪಾತ್ರ ಅಂತಾನೂ ಕರೀತಾರೆ. ಮತ್ತೆ ಇಲ್ಲಿ ಮೊರ ಐತಲ್ಲ, ಈ ಮೊರ ಲಕ್ಷ್ಮೀನಾರಾಯಣ ಸ್ವರೂಪ. ನಾರಾಯಣ ಮತ್ತೆ ಒಳಗಡೆ ಇರೋದು ಲಕ್ಷ್ಮಿಯರು, ಹದಿನಾರು ಲಕ್ಷ್ಮಿಯರು ಒಳಗಡೆ ಇರ್ತಾರೆ. ಈ ಮೊರ ಬಂದು ನಾರಾಯಣ ಅಂತ ನಾವು ನಂಬ್ತೀವಿ. ಈ ಆಚರಣೆ ನಮ್ಮ ದೇಶದಲ್ಲಿ ಒಂದೊಂದು ಕಡೆ ಒಂದೊಂದು ಥರ ಆಚರಿಸ್ತಾರೆ. ನಮ್ಮ ಕಡೆ ಈ ಥರ ನಾವು ಆಚರಿಸ್ಕೊಂಡು ಬರ್ತೀವಿ. ನೀನು ಇದೇ ಥರ ಪ್ರತಿ ವರ್ಷನೂ ನಾವು ಯಾವ ಥರ ಆಚರಿಸ್ತೀವೋ ಅದೇ ಥರ ಆಚರಿಸ್ಕೊಂಡು ಹೋಗ್ಬೇಕಮ್ಮ ಸರಿತಾ. ಮತ್ತು ದಾನ ಮತ್ತು ಫಲ ಕೊಡೋದ್ರಿಂದ ನಮಗೆ ತುಂಬಾ ಉಪಯೋಗ ಇರುತ್ತೆ. ನಮಗೆ ಅಂತಲ್ಲ, ಯಾರಾದರೂ ದಾನ ಕೊಡಲಿ, ತುಂಬಾ ಉಪಯೋಗ ಇರುತ್ತೆ. ಅರಿಶಿನ ದಾನ ಕೊಟ್ಟರೆ ರೋಗ ನಿವಾರಣೆ ಆಗುತ್ತೆ, ಸುಮಂಗಲಿಯರಿಗೆ ಸೌಭಾಗ್ಯ ವೃದ್ಧಿಸುತ್ತೆ, ಮತ್ತು ಯಾವಾಗಲೂ ಸುಮಂಗಲಿತನದಿಂದ ಇರ್ತಾರೆ ಅಂತ ಅರಿಶಿನ ದಾನ ದಾನನ ಕೊಡೋದು. ಕುಂಕುಮ ದಾನ ಕೊಡೋದು ದೃಷ್ಟಿದೋಷ ನಿವಾರಣೆ, ಕೋಪ, ಹಠ ಇವೆಲ್ಲ ಕಡಿಮೆ ಆಗುತ್ತೆ. ಮತ್ತು ಸಿಂಧೂರ ದಾನ ಮಾಡೋದ್ರಿಂದ ಸತಿ ಪತಿ ಗಂಡ ಹೆಂಡತಿ ರೋಗ ಬಾಧೆ, ಋಣ ಬಾಧೆ ಇವೆಲ್ಲ ನಿರಾ ನಿವಾರಣೆ ಆಗುತ್ತೆ. ಬಾಚಣಿಗೆ ದಾನ ಕೊಡೋದ್ರಿಂದ ತಲೆಗೆ ಸಂಬಂಧಿಸಿದ ಕಾಯಿಲೆಗಳೆಲ್ಲ ಕಡಿಮೆ ಆಗ್ತವೆ. ಕಾಡಿಗೆ ದಾನ ಕೊಡೋದ್ರಿಂದ ಕಣ್ಣಿನ ಕೆಳ ಕೆಳಗೆ ಕಪ್ಪಾಗೋದು, ದೃಷ್ಟಿ ಆಗೋದು ಅದೆಲ್ಲ ತುಂಬಾನೇ ಕಡಿಮೆ ಆಗುತ್ತೆ. ಅಕ್ಕಿ ಅಕ್ಕಿನ ಯಾರು ದಾನ ಮಾಡ್ತಾರೋ ಅವ್ರ ಮನಸ್ಸಿಗೆ ಸಂಬಂಧಪಟ್ಟಿರೋ ಸರ್ವ ರೋಗಗಳನ್ನು ನಿವಾರಣೆ ಆಗೋಗ್ತವೆ ಸರಿತಾ, ಸರಿನಾ? ಅವರಿಗೆ ಆರೋಗ್ಯ ಭಾಗ್ಯ ಬರುತ್ತೆ ಅಕ್ಕಿ ದಾನ ಮಾಡೋದ್ರಿಂದ. ತೊಗರಿ ಬೇಳೆ ದಾನ ಮಾಡಿದ್ರೆ ಕುಜದೋಷ, ಸರ್ಪದೋಷ ಇವೆಲ್ಲ ತುಂಬಾನೇ ನಿವಾರಣೆ ಆಗುತ್ತೆ. ಉದ್ದಿನ ಬೇಳೆ ಪಿತೃಶಾಪ ಏನಾದರೂ ಇದ್ದರೆ ಅದು ನಿವಾರಣೆ ಆಗೋದಕ್ಕೆ ಈ ಉದ್ದಿನ ಬೇಳೆ ದಾನ ನಮಗೆ ನಮಗೆ ತುಂಬಾನೇ ಸಹಾಯ ಮಾಡುತ್ತೆ, ಸರಿನಾ? ತೆಂಗಿನಕಾಯಿ ತೆಂಗಿನಕಾಯಿ ನಾವು ಪ್ರತಿ ಪೂಜೆಗೂ ಬಳಸ್ತೀವಿ. ಇದರ ಅರ್ಥನೇ ತಿಳ್ಕೊಂಡಿರೋದಿಲ್ಲ. ಈ ತೆಂಗಿನಕಾಯಿ ಹೊಡೆಯೋದ್ರಿಂದ ಇಲ್ಲ ತೆಂಗಿನಕಾಯಿ ದಾನ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಮತ್ತೆ ಮಕ್ಕಳು, ನಮ್ಮ ಮಕ್ಕಳು ಸನ್ಮಾರ್ಗದಲ್ಲಿ ನಡೀತಾರೆ. ಅಂದರೆ ನಾವು ಹೇಳಿದ ಕೆಲಸ ಎಲ್ಲ ನಾವು ಹೇಳಿದ ಮಾತನ್ನು ಅವ್ರು ಕೇಳ್ತಾರೆ. ಮತ್ತೆ ಆರೋಗ್ಯ ಭಾಗ್ಯ ಇರುತ್ತೆ ಅವ್ರಿಗೆ, ನೆಮ್ಮದಿ ಸಂತೋಷ ಅವ್ರಿಗೆ ಸಿಗುತ್ತೆ. ಮತ್ತೆ ವಿಳ್ಯದೆಲೆ ನಾವು ತಾಂಬೂಲ ಕೊಡ್ತೀವಲ್ಲ, ಅದ್ರಲ್ಲಿ ವಿಳ್ಯದೆಲೆ ಏನಕ್ಕೆ ಕೊಡ್ ಇಡ್ತೀವಿ? ಇದನ್ನ ದಾನ ಕೊಡೋದ್ರಿಂದ, ವಿಳ್ಯದೆಲೆ ತಾಂಬೂಲ ಕೊಡೋದ್ರಿಂದ ನಮಗೆ ಧನ ಪ್ರಾಪ್ತಿ ಆಗುತ್ತೆ, ಹಣದ ಸಮಸ್ಯೆ ಏನಾದರೂ ಇದ್ರೆ ಕಡಿಮೆ ಆಗುತ್ತೆ. ಅಡಿಕೆ ಅಡಿಕೆ ನಾವು ಏನಾದರೂ ಬಯಸಿದ್ರೆ ಅದು ಬೇಗನೆ ನೆರವೇರುತ್ತೆ. ಅದು ಕೂಡ ತಾಂಬೂಲದಲ್ಲಿ ಒಂದು ಭಾಗ. ಇನ್ನು ಫಲದಾನ ಅಂದರೆ ಹಣ್ಣುಗಳು ಹಣ್ಣುಗಳು ದಾನ ಮಾಡೋದ್ರಿಂದ ಏನು ನಮಗೆ ಉಪಯೋಗ ಅಂತಂದರೆ, ನಾವು ಪ್ರತಿ ಹಬ್ಬಕ್ಕೂ ನೈವೇದ್ಯ ಅಂತ ಮಾಡ್ತೀವಿ. ಹಣ್ಣು ಇಲ್ದಂಗೆ ಯಾವ ನೈವೇದ್ಯನೂ ಪೂರ್ಣ ಆಗೋದಿಲ್ಲ ಅಲ್ವಾ? ಇಲ್ಲ ರಸಾಯನ ಮಾಡ್ತೀವಿ, ಪ್ರತಿ ಇನ್ನೊಂದೇನೋ ಮಾಡ್ತೀವಿ, ಅದರಲ್ಲಿ ಹಣ್ಣು ನಾವು ಹಾಕಿ ಹಾಕ್ತೀವಲ್ವಾ? ಹಾಗಾಗಿ ಹಣ್ಣು ದೇ ದಾನ ಮಾಡೋದ್ರಿಂದ ಸ್ತ್ರೀ ಶಾಪ ಏನಾದರೂ ಇದ್ದರೆ ಅದು ನಿವಾರಣೆ ಆಗುತ್ತೆ, ಸರಿನಾ? ಬೆಲ್ಲ ಬೆಲ್ಲ ಏನಕ್ಕೆ ಇಡ್ತೀವಿ? ಮಡ್ಲಕ್ಕಿಯಲ್ಲೂ ಇಡ್ತೀವಿ, ಆಮೇಲೆ ಈ ಬಾಗಿಂದಲ್ಲೂ ಬೆಲ್ಲ ಇಟ್ಟೇ ಇಡ್ತೀವಿ. ಬೆಲ್ಲ ಬ್ರಹ್ಮದೇವರು, ಶ್ರೀ ಮಹಾಲಕ್ಷ್ಮಿ ಶ್ರೀ ಗಣಪತಿ ದೇವರ ಸಾನ್ನಿಧ್ಯ ಬೆಲ್ಲದಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಬಹಳಷ್ಟು ಚಿಂತೆ ಮಾಡೋರು ಇಲ್ಲ ನಿತ್ಯ ದರಿದ್ರರಾಗಿರ್ತಾರಲ್ಲ, ಅವರು ಬೆಲ್ಲ ದಾನ ಮಾಡೋದ್ರಿಂದ ಅವ್ರಿಗೆ ತುಂಬಾನೇ ಒಳ್ಳೇದಾಗುತ್ತೆ. ಮತ್ತೆ ವಸ್ತ್ರಲಕ್ಷ್ಮಿ ವಸ್ತ್ರಲಕ್ಷ್ಮಿ ಅಂದರೆ ಇದೊಂಥರ ಕುಲದೇವತೆ ಇಲ್ಲ ಸ್ತ್ರೀ ದೇವತೆ ಅಂತಲೇ ಹೇಳ್ಬೋದು. ನಾವು ವಸ್ತ್ರದಾನ ಮಾಡೋದ್ರಿಂದ ನಮಗೆ ವಸ್ತ್ರ ದರಿದ್ರ ಕಡಿಮೆ ಆಗುತ್ತೆ. ಹೆಸರು ಬೇಳೆ ಮತ್ತೆ ಹೆಸರು ಬೇಳೆ ದಾನ ಮಾಡೋರಿಗೆ ಇಲ್ಲ ತಗೊಂಡವ್ರಿಗೆ ಇಬ್ಬರಿಗೂ ಸರಸ್ವತಿ ದೇವಿ ಒಲಿತಾಳೆ. ಆಮೇಲೆ ಆ ಶ್ರೀ ಮಹಾಲಕ್ಷ್ಮಿ ಶಾಶ್ವತವಾಗಿ ಅನುಗ್ರಹಿಸ್ತಾಳೆ ಇಬ್ರಿಗೂ, ಕೊಟ್ಟವ್ರಿಗೂ ತಗೊಂಡವ್ರಿಗೂ. ಈ ಥರ ಎಲ್ಲ ದಾನಗಳಿಗೂ ಒಂದೊಂದು ನಂಬಿಕೆ, ಒಂದೊಂದು. ಮತ್ತೆ ಇನ್ನೂ ಒಂದು ಹೇಳ್ಬೇಕು ನಿನಗೆ.
ನಾವು ಗೌರಿ ದಾರ ಕಟ್ತೀವಲ್ಲ, ಗೌರಿ ದಾರದಲ್ಲಿ ಹದಿನಾರು ಗಂಟೆ ಇರುತ್ತೆ. ಹದಿನಾರು ಗಂಟೆ ಯಾಕೆ ಅಂತ ನಿನಗೂ ಗೊತ್ತು. ಇದು ಮುತ್ತೈದೆಯರಿಗೆ ಸೌಭಾಗ್ಯ ತರೋದಕ್ಕೋಸ್ಕರ ಈ ಗೌರಿ ದಾರನ ಕಟ್ಟೋದು. ಮತ್ತೆ ಈ ಸ್ವರ್ಣ ಗೌರಿನ ಮನೆಯಲ್ಲಿ ಪೂಜಿಸಿರೋರು ಈ ಗೌರಿ ದಾರನ ಕಟ್ಕೊತಾರೆ. ಇನ್ನು ಏನು ಹೇಳೋದೈತೆ, ಇನ್ನು ಹೇಳೋದೆಲ್ಲ ಹೇಳಿದ್ದೀನಿ. ಮತ್ತೆ ಗೌರಿ ದೇವಿ ನಮ್ಮ ಭೂಲೋಕಕ್ಕೆ ಬಂದು ಇಲ್ಲಿ ಭೂಲೋಕ ಆಕೆಯ ತವರೂರ ಆಗಿರೋದ್ರಿಂದ ಇಲ್ಲಿ ಬಂದು ಹೋಗ್ತಾಳೆ. ಆಮೇಲೆ ಗೌರಿ ದೇವಿ ಬಂದಿದ್ದು ಮಾರನೇ ದಿವಸಕ್ಕೆ ಗಣೇಶ ಬರ್ತಾನೆ. ಯಾಕೆ? ಗಣೇಶ ಗೌರಿ ದೇವಿಯ ಮಗ ಅಲ್ವಾ? ಗಣೇಶ ಬಂದು ಅವ್ರ ಅಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ಗಣೇಶ ಹಬ್ಬದ ದಿವಸದ ಮೊದಲನೇ ದಿವಸ, ಮುಂದಿನ ದಿವಸ ಅಲ್ಲ, ಮುಂದಿನ ದಿವಸ ಅಲ್ಲ, ಹಿಂದಿನ ದಿವಸ ಗೌರಿ ಹಬ್ಬ ಮಾಡಿ, ಗೌರಿ ಹಬ್ಬ ಆಗಿದ್ದು ಮಾರನೇ ದಿವಸ ಗಣೇಶನ ಹಬ್ಬ ಮಾಡೋದಕ್ಕೆ ಮೊದಲು ಗೌರಿ ದೇವಿ ಬರ್ತಾಳೆ ತವ್ರ ಮನೆಗೆ ಬಾಗಿನ ತಗೊಳೋದಕ್ಕೆ. ಆವತ್ತು ರಾತ್ರಿ ತವ್ರ ಮನೆಯಲ್ಲೇ ಉಳ್ಕೊಂತಾಳೆ. ಮತ್ತೆ ಮುಂಜಾನೆ ಬೆಳಿಗ್ಗೆ ಗಣೇಶ ಬರ್ತಾನೆ. ಗಣೇಶ ಬಂದು ಅವ್ರ ತಾಯಿನ ಕರ್ಕೊಂಡು ಹೋಗ್ತಾನೆ. ಇದು ವಾಡಿಕೆ. ಆಮೇಲೆ ಗಣೇಶ ಬಂದು ಬಂದಿದ್ದ ದಿವಸನೇ ಕರ್ಕೊಂಡು ಹೋಗೋದಿಲ್ಲ. ಬಂದು ಎರಡು ದಿವಸ ಮೂರು ದಿವಸ ಅಂದ್ರೆ ಮೂರು ದಿವಸ ಗಣೇಶ ವಿಸರ್ಜನೆ ಆಗುತ್ತಲ್ಲ, ಹಂಗೆ ಮೂರು ದಿವಸ ಹನ್ನೊಂದು ದಿವಸ ಹಂಗೆ ಇಟ್ಕೊಂತಾರೆ. ಅದು ಅವ್ರವ್ರ ಇಷ್ಟಾನುಸಾರ ಇಟ್ಕೊಂತಾರೆ. ಇದು ವಾಡಿಕೆ ನಮಗೆ ಈ ಹಬ್ಬದ ವಾಡಿಕೆ ಇದು. ನಿನ್ಗೆ ಹೇಳ್ತಾ ಇದ್ದೀನಿ, ನೀನು ಇದನ್ನೆಲ್ಲ ತಿಳ್ಕೊಂಡು ನೀನು ಈ ಕತೆಗಳನ್ನೆಲ್ಲ ಇದ್ರ ಇದರ ಬಗ್ಗೆ ಎಲ್ಲ ನಿನ್ನ ಮಕ್ಕಳಿಗೆ ತಿಳಿಸ್ಬೇಕು. ಅರ್ಥ ಆಯ್ತಾ? ಎಷ್ಟು ಹಿನ್ನೆಲೆ ಇದೆ ಅತ್ತೆ ಈ ಹಬ್ಬದ ಹಿಂದೆ. ಏನೋ ಹಬ್ಬ ಬಂತು ಹಬ್ಬ ಬಂತು ಅಂತೀವಿ, ಮನೆ ಕ್ಲೀನ್ ಮಾಡ್ತೀವಿ, ಹಬ್ಬ ಮಾಡಿಬಿಡ್ತೀವಿ. ಹಬ್ಬದ ಬಗ್ಗೆ ತಿಳ್ಕೊಳೋದಕ್ಕೆ ಇಷ್ಟೆಲ್ಲ ಇದೆಯಾ ಅತ್ತೆ? ಪ್ರತಿ ಹಬ್ಬದ ಮಹತ್ವನೂ ನೀವು ನನಗೆ ಹೇಳಿ ಅತ್ತೆ. ಇಷ್ಟೆಲ್ಲ ವಿಚಾರ ನನಗೆ ಗೊತ್ತಿರಲಿಲ್ಲ. ಏನು ಮಾಡ್ಬೇಕಂತ ಗೊತ್ತಿತ್ತು, ಯಾಕೆ ಮಾಡ್ತಿದ್ದೀವಿ ಅಂತ ಗೊತ್ತಿರಲಿಲ್ಲ. ಇಷ್ಟು ಸ್ವಾರಸ್ಯವಾಗಿರೋ ವಿಚಾರ ಅಡಗಿದೆ ಇದರಲ್ಲಿ ಅಂತ ಗೊತ್ತಿರಲಿಲ್ಲ ಅತ್ತೆ. ಹೌದಮ್ಮ, ನನಗಂತೂ ನೀನು ಹೇಳಿದ ಕೇಳ್ತಾ ಇದ್ರೆ ಇಷ್ಟೆಲ್ಲ ವಿಚಾರ ಇದೆಯಾ ಈ ಹಬ್ಬ ಮಾಡೋದ್ರಲ್ಲಿ ಅಂತ ನಾನು ಅನ್ಕೊಂಡಿದ್ದೆ. ಬರೇ ನಾವು ಹಬ್ಬ ಮಾಡೋದು ನಮ್ಮ ಖುಷಿಗೋಸ್ಕರ, ಆ ಜೀವನ ಪೂರ್ತಿ ಒಂದೇ ಥರ ಇರದಂಗೆ ಜೀವನದಲ್ಲಿ ಕೆಲವೊಂದು ಒಳ್ಳೊಳ್ಳೆ ಹಬ್ಬದ ಸಂಭ್ರಮ ವಾತಾವರಣ ಮೂಡಲಿ ಅಂತ ಹಬ್ಬ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಆದರೆ ಇದರಿಂದ ಇಷ್ಟೆಲ್ಲ ಕಥೆ ಇದೆ ಅಂತ ಗೊತ್ತಿರಲಿಲ್ಲ. ತುಂಬ thanks ಅಮ್ಮ. ನಾನು ಒಳ್ಳೆ ಟೈಮಿಗೆ ಬಂದು ನೀನು ಹೇಳಿದ್ದೆಲ್ಲ ಕೇಳಿದ್ದು ಒಳ್ಳೇದಾಯಿತು ನನಗೆ. ಹ್ಞೂ ಸರಿ ಸರಿ, ನಡೀರಿ ಎಲ್ಲ ನಾಗರಿಗೆ ಹೋಗಿ ನಾಗರ ಮಾಡಿಕೊಂಡು ಮತ್ತೆ ಆಮೇಲೆ ಮನೆಗೆ ಬಂದು ಊಟ ಮಾಡೋಣ, ಹಬ್ಬದ ಊಟ. ಮಕ್ಕಳ ಯಾರು ಗಲಾಟೆ ಮಾಡಬಾರ್ದು ಪೂಜೆ ಆಗೋವರೆಗೂ. ಅಮ್ಮ ಹೊಟ್ಟೆ ಹಸಿತೈತೆ, ಬೇಗ ಮನೆಗೆ ಹೋಗೋಣ. ಹೋಗೋಣ, ಇವಾಗೇನು ಮಾತಾಡಬಾರ್ದು, ಪೂಜೆ ಆಗಬೇಕು. ಸರಿತಾ, ಪೂಜೆ ಎಲ್ಲ ಆದಮೇಲೆ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲರೂ ಹೆಣ್ಣು ಮಕ್ಳಿಗೆ ಕೊಡಮ್ಮ. ಇಲ್ಲಿ ಬಂದಿರೋ ಹೆಂಗಸರಿಗೆ ಒಂದೊಂಬತ್ತು ಜನಕ್ಕೆ ಅರ್ಶಿನ ಕುಂಕುಮ ತಾಂಬೂಲ ಕೊಟ್ಕೊಂಡು ಬಾ ನೀನು, ಸರಿನಾ? ಪೂಜೆ ಎಲ್ಲ ಮುಗಿದ್ಮೇಲೆ ಮನೆಗೆ ಹೋಗೋಣ. ಸರಿನತ್ತೆ, ಆಯಿತು. ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಪ್ರತಿ ವರ್ಷ ಹೀಗೆ ನಿನ್ನ ಪೂಜೆ ನಡೀಲಪ್ಪ. ಮಕ್ಕಳಿಗೆ ಆರೋಗ್ಯ ಕೊಟ್ಟು, ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡುತ್ತಂತೆ. ದಯವಿಟ್ಟು ಕ್ಷಮಿಸಿ ವೀಕ್ಷಕರೇ, ನಾನು ಒಂದೆರಡು ಮೂರು ದಿವಸದಿಂದ ಕತೆಗಳು ಮಾಡೋದಕ್ಕಾಗಲಿಲ್ಲ. ಹಬ್ಬ ಇತ್ತು, ಹಾಗಾಗಿ ಏನು ಮಾಡೋದಕ್ಕಾಗಲಿಲ್ಲ. ಕ್ಷಮೆ ಇರಲಿ. ಮತ್ತು ಇದು ಇವತ್ತಿನ ಸಂಚಿಕೆ. ಇಲ್ಲಿ ಕಮಲಕ್ಕ ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಗಣೇಶನ ಹಬ್ಬ ಮಾಡ್ತಾ ಇದ್ದಾರೆ, ನಾಗರಿಗೆ ಬಂದಿದ್ದಾರೆ, ನಾಗರ ಮುಗಿಸ್ಕೊಂಡು ಹೋಗ್ತಾರೆ. ಬಾಗಿನ ಕೊಡೋದು, ಅದರ ವಿಶೇಷತೆಗಳನ್ನೆಲ್ಲ ಕಮಲಕ್ಕ ನಮಗೆ ತಿಳಿಸಿದ್ದಾರೆ. ತುಂಬ ಒಳ್ಳೆ ವಿಚಾರಗಳನ್ನ ಕೊಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ನನ್ನ ವಿಡಿಯೋಗಳು ಹಿಂಗೆ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಹೇಳೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ನಿಮ್ಮ ಕಮೆಂಟ್ಗಳಿಗೆ ರಿಪ್ಲೈ ಮಾಡ್ತೀನಿ. ನಮಸ್ಕಾರ.